ರೈತರ ಆರ್ಥಿಕ ಸ್ಥಿತಿಯನ್ನ ಬಲಪಡಿಸೋ ನಿಟ್ಟಲ್ಲಿ BDCC bank ಹಾಗೂ ಸರ್ಕಾರದ ವತಿಯಿಂದ ಸಾಕಷ್ಟು ಯೋಜನೆಗಳ ಸೌಲಭ್ಯಗಳಿವೆ. ಅವುಗಳನ್ನ ಸಂಘದ ಸಿಒಗಳು ರೈತರಿಗೆ ಮಾಹಿತಿ ನೀಡುವಂತಾಗಬೇಕು ಅಂತ ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ನಿರ್ದೇಶಕ ಪಟ್ಟಾಭಿರಾಮಯ್ಯ ತಿಳಿಸಿದರು. ನೆಲಮಂಗಲ ತಾಲೂಕಿನ ತ್ಯಾಮಗಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಆವರಣದಲ್ಲಿ ನೆಲಮಂಗಲ ತಾಲೂಕಿನ ಸಹಕಾರಿ ಸಂಘದ ಸಿಒ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದರು. ಕಳೆದ ಸಾಲಲ್ಲಿ ಬಿಡಿಸಿಸಿ ಬ್ಯಾಂಕ್ನಲ್ಲಿ ಉಪಾಧ್ಯಕ್ಷರಾಗಿ ರೈತರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದೀನಿ. ಈ ಬಾರಿ ಯಾವುದೇ ರಾಜಕೀಯ ಕುತಂತ್ರಗಳನ್ನ ನನ್ ಮೇಲೆ ಮಾಡಿದ್ರೂ ನಾನು ಮಾಡಿದ ಸಾಮಾಜಿಕ ಕಾರ್ಯ ಮತ್ತೊಮ್ಮೆ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ ಅಂತ ಸಂತೋಷ ವ್ಯಕ್ತಪಡಿಸಿದ್ರು.
ನಾನು ನನ್ನ ಪರಿಶ್ರಮ, ನನ್ನ ಮನೆ ಕೆಲಸ ಬಿಟ್ಟರು ಕೂಡ ಎಲ್ಲ ನಮ್ಮ 19 ಸೊಸೈಟಿ ಸೆಕ್ರೆಟರಿಗಳ ಜೊತೆ, ಆ ಆಡಳಿತ ಮಂಡಳಿ ಜೊತೆ ಇದ್ದು ರೈತರಿಗೆ ಒಳ್ಳೆಯದಾಗಬೇಕು, ರೈತರಿಗೆ ಏನೇನು ಸವಲತ್ತು BDC ಬ್ಯಾಂಕಲ್ಲಿ ಸಿಗ್ತದೆ ಅದನ್ನೆಲ್ಲ ಪ್ರತಿಯೊಂದು ನಾನು ವಿಚಾರ ತಿಳಿಸಿ ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ ಅದನ್ನು 5 ವರ್ಷದಿಂದ. ಈಗ ಭಗವಂತ ನನ್ನ ಬ್ಯಾಂಕಿಗೆ ಪಟ್ಟ ಶ್ರಮ ಏನು ನನ್ನ ಮನಸ್ಸಲ್ಲಿ ಪೂರ್ಣವಾಗಿ ನಾನು ನಿಯತಿಯಿಂದ ಕೆಲಸ ಮಾಡಿದೆ. ಈ ಎರಡನೇ ಬಾರಿಗೆ ಆಯ್ಕೆ ಹಾಕಿ ಆ ಭಗವಂತಂದೇ ಅದೇ ಕಾರಣ.
ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ತರೋದಕ್ಕೆ ಯೋಚನೆ?
ಹೊಸದಾಗಿ ಯೋಜನೆ ಈಗ ಸೋಂಪುರ, ನಮ್ಮ ದಾಸಪುರ ಸೋಂಪುರ ಕೇಂದ್ರ ಸ್ಥಾನದಲ್ಲಿ 5,500 ಸ್ಕ್ವೇರ್ ಫೀಟು ಒಂದು ಜಾಗವನ್ನು BDC bank ಮಾಡಿಸಿದ್ದೀವಿ. ಅದು ಈಗ ಶಂಕುಸ್ಥಾಪನೆ ಆಗುತ್ತೆ. ಬಿಲ್ಡಿಂಗ್ ಈಗ ಸ್ಟಾರ್ಟ್ ಆಗಿದೆ. ಬಿಲ್ಡಿಂಗ್ ಈಗ ಬಟ್ ನಿರಂತರವಾಗಿ ಈಗ ಇನ್ನು ಮುಂದೆ ಏನೇನು ನಮ್ಮ ಬ್ಯಾಂಕಿನ ವತಿಯಿಂದ ಸೊಸೈಟಿ ಮುಖಾಂತರ ಏನು ರೈತರಿಗೆ ಸವಲತ್ತು ಬರ್ತದೆ ಅದೆಲ್ಲನೂ ನಮ್ಮ ಶಕ್ತಿ ಮೀರಿ ಅದನ್ನು ಕೊಡ್ಸೋಕ್ಕೆ 100% ಶ್ರಮ ವಹಿಸ್ತೀವಿ. ಅವ್ರ ಜೊತೆ ನಾವು ಯಾವತ್ತೂ ನಾವು ಜೊತೆ ಇರ್ತೀವಿ. ಅದು SHG ಸಾಲ ಅಂದರೆ ಈಗ ಇಂಡಿಯನ್ ಧರ್ಮಸ್ಥಳ ಮತ್ತು ನ್ಯಾಷನಲೈಸ್ ಬ್ಯಾಂಕಲ್ಲಿ ಇದನ್ನು ಕೊಡ್ತಾಯಿದ್ರು. ಏನು SHG ಅಂದರೆ ಮಹಿಳಾ ಸಂಘಕ್ಕೆ ಸಾಲಗಳನ್ನು. ನಾವೇನು ಮಾಡಿದ್ವಿ, ನಮ್ಮಲ್ಲಿ 5 ಲಕ್ಷ ತನಕ ವಿತೌಟ್ ಇಂಟ್ರೆಸ್ಟ್ ಬಡ್ಡಿ ರಹಿತ ಸಾಲವನ್ನು ಕೊಡ್ತೀವಿ. ಅದು ತಿಳುವಳಿಕೆ ಕಡಿಮೆ ಇತ್ತು. ನಾನು ನಮ್ಮ ಎಲ್ಲ ಸೆಕ್ರೆಟರಿಗಳು ಕರೆದು ಮೀಟಿಂಗ್ ಮಾಡಿ ಇದನ್ನು ಮಾಡಲೇಬೇಕು, ಮಾಡಿದ್ರೆ ನಮ್ಮ ಸಂಘಕ್ಕೆ ಆಟೋಮೆಟಿಕ್ಕಾಗಿ 2% ಬಡ್ಡಿ ಬರ್ತದೆ. ಅದು ನೀವು ಮಾಡಲೇಬೇಕು ಅಂತ ಕೆಲವು ಪಾಪ ನಮ್ಮಲ್ಲಿ ಏನೋ ಒಂದು ಹೇಳ್ತಾರೆ, ಇವರು ಒಂದು ಅನ್ಕೊಂಡಿದ್ರು. ಆಮೇಲೆ ಅವರೇನೇ ಪಾಪ ನನ್ನನ್ನು ಹೊಗಳಿದ್ರು ಅದನ್ನು, ನೀವು ಅವತ್ತು ನೀವು ಹಾಕಿದ ಮಾರ್ಗದರ್ಶನ ನಮ್ಮ ಸಂಘ ಇವತ್ತು ಉನ್ನತ ಮಟ್ಟಕ್ಕೆ ಹೋಗ್ತಾ ಐತೆ ಅಂತೇಳಿ. ಅದನ್ನು SHG ಸಾಲ, ಮಹಿಳಾ ಸಂಘ ಸಾಲ, ಹಾಗೆಯೇ ಕುರಿ ಮೇಕೆ ಸಾಲ, ಕೋಳಿ ಫಾರಮ್ಮು, ಆಮೇಲೆ ನಮ್ಮಲ್ಲಿ ನಾವು ಈಗ ಹಸು, ಕುರಿ, ಮೇಕೆ, ಕೋಳಿ ಫಾರಮ್ಮು ಪ್ರತಿಯೊಂದು ಸಾಲವನ್ನು ನಾವು ಬ್ಯಾಂಕಿನ ವತಿಯಿಂದ ವಾರ್ಷಿಕ 3% ಹಂಗೆ ಬಡ್ಡಿ ಕೊಡ್ತಿದ್ವಿ. ವಾರ್ಷಿಕ 3% ಅಷ್ಟೇ. ಲಾಸ್ಟ್ ಹಿಂದೆ 10 ಲಕ್ಷ ಇತ್ತು, ಈಗ 15 ಲಕ್ಷ ತನಕ ನಾವು ಅದನ್ನು ಸಾಲವನ್ನು ಬ್ಯಾಂಕಿನ ವತಿಯಿಂದ ಕೊಡ್ತಿದ್ದೀವಿ. ಅದನ್ನು ನಾವೇನು ಮಾಡಿದ್ವಿ ಅಂತಂದರೆ ನಮ್ಮ ಸೊಸೈಟಿ ಮುಖಾಂತರ ಮಾಡಿಸ್ದೋದು. ಸೊಸೈಟಿ ಮುಖಾಂತರ ಯಾಕೆ ಮಾಡಿಸ್ತೀವಿ ಅಂತಂದರೆ 2% ಬಡ್ಡಿ ಸೊಸೈಟಿಗೆ ಆಟೋಮೆಟಿಕ್ಕಾಗಿ ಬರ್ತದೆ. ಆವಾಗ ಎಲ್ಲೋ ಒಂದು ಕಡೆ ಸಂಘ ಉದ್ಧಾರ ಹಾಕಿ ಅದು ಒಂದು ಕಾರಣ.
ಈಗ ನಮ್ಮ ಎಲ್ಲರಿಗೂ ಅದು ಅನುಭವ ಆಗೈತೆ, ಈಗ ಅದನ್ನು ಮಾಡ್ತಾಯಿದ್ದೀವಿ. MTL ಸಾಲ ಅಂದ್ರೆ ಇದೆ ಕುರಿ ಮೇಕೆ ಸಾಲಗಳು. ಅದು ಅಲ್ಲದೆ ಬ್ಯಾಂಕಿನ ವತಿಯಿಂದ ನಾವು ಈಗ ಏಕಾಧಾರ ಅಂತ ಸೈಟು ಅದನ್ನು ನಾವು ಅದನ್ನು ಮಾರ್ಟಿಗೇಜ್ ಮಾಡ್ಕೊಂಡು 50 ಲಕ್ಷ ತನಕ ಅದು ವ್ಯಾಲ್ಯೂಬಲ್ ಆದರೆ 50 ಲಕ್ಷ ತನಕ ನಾವು ಸಾಲ ಕೊಡ್ತೀವಿ. ಬಿಲ್ಡಿಂಗ್ ಯಾವ್ದಾದ್ರು ಅಷ್ಟು ಬಿಲ್ಡಿಂಗ್ ಕಟ್ಟೋ ಕನ್ಸ್ಟ್ರಕ್ಷನ್ ಕೂಡ ನಾವು ಸಾಲವನ್ನು ಕೊಡ್ತೀವಿ. ಅಂದರೆ ಈಗ ಬೇರೆ ಬ್ಯಾಂಕಿಗೆ ಅಂದ್ರೆ ನಮ್ಮಲ್ಲಿ ನಮ್ಮ ಬ್ಯಾಂಕಿನ ಏನು ಸಿಬ್ಬಂದಿ ವರ್ಗ ಅವರೇ, ಅವರು ಹತ್ತಿರದಾಗ ನಿಂತ್ಕೊಂಡು ಅವ್ರನ್ನ ಕರೆದು ಕೂರಿಸಿ ಅವ್ರು ಆಟೋಮೆಟಿಕ್ಕಾಗಿ ಅವರು ಬೇರೆ ಥರ ಏನು ಕಾಯ್ಸಲ್ಲ, ಅವರು ಅವರೇ ಸ್ಪಂದಿಸ್ತಾರೆ, ಏನೇ ವಿಚಾರ ನಮ್ಗೆ ಹೇಳ್ತಾರೆ. ಇದು ನಿಮ್ಮ ರೈತರ ಬ್ಯಾಂಕ್, ಇದು ರೈತರ ಬ್ಯಾಂಕ್ ತಕ್ಕನ ನಮ್ಮ ಸಿಬ್ಬಂದಿಯವರು ಅದೇ ಥರ ಕೆಲಸ ಮಾಡ್ತಾರೆ. ನಾವು ಯಾವಾಗಲೂ ಕೂಡ ರೈತರ ಸಹಾಯ ಮಾಡೋಕ್ಕೆ ಸದಾ ಸದಾ ಇರ್ತೀವಿ. ಎಲ್ಲ ನಮ್ಮ 19 ಏನು ನಮ್ಮ ತಾಲೂಕಲ್ಲಿ, ಈ ತಾಲೂಕಲ್ಲಿ 19 ಸೊಸೈಟಿ ಇದೆ. ನಾನು ಹಿಂದೆ 5 ವರ್ಷವೂ ಇವ್ರ ಜೊತೆಗಿದೆ, ಮುಂದೆನೂ ಕೂಡ ಇರ್ತೀವಿ. ನಾನೀಗ ಸೋಲೂರು ಕ್ಷೇತ್ರದಿಂದ ಆಯ್ಕೆಯಾಗಿರೋದು. ಸೋಲೂರು ಕ್ಷೇತ್ರದಿಂದ ಅಂದರೆ 4 ಸೊಸೈಟಿ ನಮ್ಮ nelamangala ತಾಲೂಕಿಂದ, ಇನ್ನು 6 ಸೊಸೈಟಿ ಸೋಲೂರು ಹೋಬಳಿಯಿಂದ, 4 ಸೊಸೈಟಿ ಏನಾಯಿತು ಇದರಿಂದ ಏನೋ ಕುದೂರು ಹೋಬಳಿಯಿಂದ. ಅನಿವಾರ್ಯ ಕಾರಣದಿಂದ ಅದೇನಾಯ್ತು ಅಂತಂದರೆ ಅದನ್ನು ಹೇಳಲೇಬೇಕಾಗ್ತದೆ, ನನ್ನನ್ನು ಸೋಲಿಸಲೇಬೇಕು ಅಂತೇಳಿ ಡೈವರ್ಟ್ ಮಾಡಿ ಡಿಲಿಮಿಟೇಷನ್ ಮಾಡಿ ಸೋಲೂರು ಕ್ಷೇತ್ರಕ್ಕೆ ಡೈವರ್ಟ್ ಮಾಡಿದ್ರು. ಆ ಭಗವಂತನ ದಯೆ, ಹಾಗೆ ನನ್ನ ಬ್ಯಾಂಕಿಗೆ ನಾನು ಪಟ್ಟ ಪರಿಶ್ರಮ ಏನಿತ್ತು, ಆ ಬ್ಯಾಂಕು ಇನ್ನೂ ಒಂದು 5 ವರ್ಷ ನಮ್ಮ ಬ್ಯಾಂಕಲ್ಲಿ ಇರು ಅಂತೇಳಿ ಆ ಬ್ಯಾಂಕು ನನ್ನ ಕರ್ಸ್ಕೊಂಡು, ಅದು ಹಿರಿಯರ ಆಶೀರ್ವಾದ, ಭಗವಂತನ ದಯೆ. ಯಾಕೆ ರಾಜಕಾರಣದಲ್ಲಿ ಯಾವುದೂ ನಿಂತು ನೀರಲ್ಲ, ಯಾವುದು ದ್ವೇಷದ ರಾಜಕಾರಣ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ನನ್ನ ಭಾವನೆ. ನಾವೇನು ಮಾಡಿದ್ವಿ ಲಾಸ್ಟ್ ಟೈಮು ಅಂತಂದರೆ, ಈಗ ಓಟ್ ಹಾಕಲಿ ಓಟ್ ಹಾಕದೇ ಇರಲಿ, ಪ್ರತಿಯೊಬ್ಬರು ನಾನು ಅಣ್ತಮ್ಮಂದಿರ ಥರ ನೋಡ್ಕೊಂಡಿದ್ದೀನಿ. ಯಾರು ನಮ್ಮ 19 ಸೊಸೈಟಿಯವ್ರನ್ನೂ ಕೂಡ ರಾಜಕಾರಣ ಇದ್ರಾಗೆಲ್ಲ ಮಾಡಬಾರ್ದು. ಅದೃಷ್ಟ ಇದ್ದರೆ ಎಲ್ಲಿದ್ದರೂ ಬಂದೇ ಬರ್ತಾರೆ. ಹಾಗಾಗಿ ನನ್ನ ಗೆಲುವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಗೆಲ್ಲಿಸಿದವ್ರನ್ನ ಅವ್ರಿಗೆಲ್ಲ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ nelamangala ತಾಲೂಕಲ್ಲಿ ಬಿ ನಾಗರಾಜು ಅವರು ಇನ್ನು ಯುವಕರಿದ್ದಾರೆ, ಅವ್ರ ಜೊತೆ ಕೂಡ ನಾನು ಯಾವ ರೀತಿ ನಮ್ಮ ಸೆಕ್ರೆಟ್ರಿಗಳು ಅವ್ರಿಗೆ ಸಲಹೆ ಸೂಚನೆ ಹೇಳ್ತಾರೆ, ಅವ್ರೇನೇನು ನನಗೂ ಹೇಳ್ಬೋದು, ಅವ್ರ ನಾಗರಾಜ್ ಜೊತೆ ನಾನು ಇರ್ತೀನಿ ಯಾವಾಗಲೂ ಸದಾ ಅಂತೇಳಿ ಒಟ್ಟು ಟೋಟಲ್ ಹೇಳ್ಬೋದು, ರೈತರ ಜೊತೆ ನಾವು ಇರ್ತೀವಿ, ಸೊಸೈಟಿಗಳ ಮೂಲಕ ಇರ್ತೀವಿ ಅಂತೇಳಿ.
BDCC bank Nelamangala ಕ್ಷೇತ್ರದ ನಿರ್ದೇಶಕ ನಾಗರಾಜು ಮಾತನಾಡಿ, ಮೊದಲ ಬಾರಿಗೆ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಅಂತ ತಿಳಿಸಿದರು.
ನಂಗೆ ತುಂಬ ಸಂತೋಷದ ವಿಚಾರ. ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದರೆ, ನನ್ನ ಸೊಸೈಟಿಲಿರೋ ನನ್ನ ಡೈರೆಕ್ಟ್ರು 12 ಜನ ಡೈರೆಕ್ಟ್ರಿಗೆ ಮತ್ತು ನನ್ಗೆ ಓಟ್ ಹಾಕಿದಂಥ ಎಲ್ಲ ನಮ್ಮ ತಾಲೂಕಿನ 15 ಹಾಕಲಿ ಹಾಕ್ದೇ ಇರಲಿ 15 ಸೊಸೈಟಿಯವ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಅದು ತುಂಬ ಖುಷಿ ವಿಚಾರ. ಒಬ್ಬ ಯುವಕ DCC bank ಈ ಏಜಲ್ಲೇ ನಾನು ಆಯ್ಕೆಯಾಗಿ ಹೋಗೋದಂದರೆ ಅದು ನಂಗೆ ತುಂಬ ಖುಷಿ ವಿಚಾರ. ಮುಂದಿನ ದಿನಗಳಲ್ಲಿ ನಮ್ಮ ಸೆಕ್ರೆಟ್ರಿ, ನಮ್ಮ CEO ಅವ್ರದ್ದೆಲ್ಲ ನನ್ನ ಮಾರ್ಗದರ್ಶನ ತೊಗೊಂಡು ಅವ್ರದ್ದೆಲ್ಲ ಏನು ಸಲಹೆ ಸೂಚನೆ ತೊಗೊಬೇಕು ತೊಗೊಂಡು ಅವ್ರ ಮುಖಾಂತರ ಏನೇನು ಮಾಡಬೇಕು ಅದನ್ನೆಲ್ಲ ನಾನು ನಮ್ಮ ಹಿರಿಯರಾದಂಥ ಪಟ್ಟಾಭಿರಾಮಯ್ಯ ಅವರು ಇರೋದ್ರಿಂದ ಅವ್ರ ಸಲಹೆ ತೊಗೊಂಡು ಅವ್ರ ಮುಖಾಂತರ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತೀನಿ.
ನನ್ನ ಗೆಲುವಿಗೆಲ್ಲ ಸಹಕರಿಸಿದಂಥ ಎಲ್ಲರಿಗೂ ಕೋಟಿ ನಮಸ್ಕಾರಗಳು. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಸಿಇಒಗಳೆಲ್ಲ ಇವತ್ತು ನಮ್ಮನ್ನು ಸನ್ಮಾನಿಸೋದು, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಕೈಲಿ ಏನಾಗುತ್ತೋ ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು nelamangala ತಾಲೂಕಿನ ಎಲ್ಲ ಸೊಸೈಟಿಗೂ ಏನು ಅನುಕೂಲ ಆಗುತ್ತೋ ಅದನ್ನು ನಾನು ಮಾಡ್ಕೊಡ್ತೀನಿ.
ತಾಲೂಕಿಗೆ ಒಂದು ಸುಭಿಕ್ಷೆ ಅನಿಸುತ್ತೆ. ಯಾಕೆಂದರೆ ಸೋಲೂರು ಕ್ಷೇತ್ರ ಅಂತ ಅಂದ್ಬಿಟ್ಟು ಮೊದಲೇನಿತ್ತು, ಸೋಲೂರು ಕ್ಷೇತ್ರ ಈಗ nelamangala ತಾಲೂಕಿಗೆ ಸೇರಿರೋದ್ರಿಂದ ಇಬ್ಬರು ನಿರ್ದೇಶಕರುಗಳು ಇರೋದ್ರಿಂದ ನಮ್ಮ ಸಂಘಗಳಿಗೆ ಏನು ಬೇಕೋ ಸವಲತ್ತು ಇದೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ಹಿಂದೆ ಇದ್ದಂಥ ನಿರ್ದೇಶಕರಾದ ಶ್ರೀ ಪಟ್ಟಾಭಿರಾಮಯ್ಯನವರು ನಮ್ಮ ಸಂಘಗಳಿಗೆ ಯಾವ್ಯಾವ ಹೊಸ ರೀತಿಯಾದ ಸಾಲಗಳು ಈ ರೀತಿ ಕೊಟ್ಟರೆ ಸಂಘ ಈ ರೀತಿ ಉತ್ತಮವಾಗಿ ನಿರ್ವಹಿಸುತ್ತೆ, ಸಣ್ಣ ಮತ್ತು ಸದಸ್ಯರುಗಳಿಗೆ ಬಹಳ ಅನುಕೂಲ ಆಗುತ್ತೆ. ಮತ್ತು ಮೇಕೆ ಸಾಲ, ಕುರಿ ಸಾಲ, ಈ ಚಿನ್ನಾಭರಣ ಸಾಲ ಮತ್ತು ಶ್ರೀಶಕ್ತಿ ಸಂಘಗಳಿಗೆ 0%ನಲ್ಲಿ ಇದೆಲ್ಲ ವ್ಯವಸ್ಥೆಗಳನ್ನ ನಮ್ಮ ಸೊಸೈಟಿಗಳ ಮುಖಾಂತರನೇ ಸದಸ್ಯರಿಗೆ ಕೊಡಿಸಿದ್ರು. ಇದರಿಂದ ಭಾರಿ ಅನುಕೂಲ ಆಯಿತು. ಆ ದೈವಪಕ್ಷದಿಂದಲೇ ಅವರು ಪುನರಾಯ್ಕೆ ಆಗಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಹೇಳೋಕ್ಕೆ ಬಯಸ್ತೀವಿ. ಮುಂದಿನ ದಿನಗಳಲ್ಲಿ ಆ ಇಬ್ಬರು ನಿರ್ದೇಶಕರುಗಳು ಸೇರಿಕೊಂಡು nelamangala ತಾಲೂಕಿನ ಎಲ್ಲ ಸಂಘಗಳಿಗೆ ಯಾವುದೇ ರೀತಿ ಸವಲತ್ತು ಬೇಕಾದ್ರೂ ನಾವೇನು ಅವ್ರ ಹತ್ರ ಏನು ದೂರ ಏನಿಲ್ಲ, ಎಲ್ಲ ಡೈರೆಕ್ಟಾಗಿ ಫೋನ್ ಮಾಡ್ತೀವಿ, ಹಿಂಗಿದೆ ಅಂತ ಕೇಳ್ತೀವಿ, ಹಿಂಗೆ ಮಾಡಿಸ್ಕೊಡಿ ಅಂತ ಕೇಳ್ತೀವಿ.
ಆಯ್ತಮ್ಮ, ಅದೇನು ಕೇಳ್ಕೊಂಡು ಬಿಡ, ಆಮೇಲೆ ಮಾತಾಡ್ತೀನಿ.
ಯಾರೇನು ಇದಿದ್ದಿಲ್ಲ, ಅವರು ನಮ್ಮ ಇದಕ್ಕೆ ಸ್ಪಂದನೆ ಮಾಡಿ ನಾವೇನು ಹೇಳ್ತೀವೋ ಅದನ್ನೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಆಭಾರಿಗಳು. ನಮಗೆ ತುಂಬ ಖುಷಿಯಾಗುತ್ತೆ. ಈಗ nelamangala ತಾಲೂಕಿಗೆ ಇಬ್ಬರು ನಿರ್ದೇಶಕರುಗಳ ನಾಯಕ ಇರೋದ್ರಿಂದ ತುಂಬ ಖುಷಿ.
ಈ ಸಂದರ್ಭದಲ್ಲಿ ಮರಳಕುಂಟೆ ಸಹಕಾರಿ ಸಂಘದ ಅಧ್ಯಕ್ಷ ನಾಗಭೂಷಣ್, ಕಳಲುಘಟ್ಟ ಸಹಕಾರಿ ಬ್ಯಾಂಕ್ನ ಉಪಾಧ್ಯಕ್ಷ ನರಸಿಂಹಮೂರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. KK Nooruram, News 81 Kannada, Nelamangala.
Yashas Vidyakendra ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.